ಹಾಯ್, ಹಲೋ, ನಮಸ್ತೆ, welcome back to Dharani vlogs with Geetha YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಎಲ್ರದ್ದು ಹಬ್ಬ ಮುಗ್ದಿದೆ, ಗೌರಿ ಗಣೇಶ ಹಬ್ಬ. ಇನ್ನೇನು ಆಯುಧ ಪೂಜೆನೂ ಬರ್ತಾ ಇದೆ. ಮಹಾಲಯ ಅಮಾವಾಸ್ಯೆ ಆದಮೇಲೆ ನೆಕ್ಸ್ಟ್ ಆಯುಧ ಪೂಜೆನೇ. ಇನ್ನೊಂದು 10 ಡೇಸೂ ಇಲ್ಲ, ಎಲ್ಲ ಹಬ್ಬನೂ ಈ ಸತಿ ತುಂಬ ಬೇಗ ಬಂದಿದೆ. ಸೊ ಇವತ್ತಿನ ವಿಡಿಯೋಲಿ ನಾನು ನಮ್ಮನೇಲಿ ಗಣೇಶ ಕೂರಿಸ್ತಾ ಇದ್ದೀವಿ.
ಹೌದಾ? ಹೌದಾ? ಹಾಂ.
ಸೊ ಸತತ 7 ವರ್ಷಗಳಿಂದ ಕೂರಿಸ್ತಾ ಇದ್ದೀವಿ. ಆ ಬ್ಲಾಗ್ನ ಅಪ್ಲೋಡ್ ಮಾಡಿದ್ದೀನಿ, ನಮ್ಮನೇಲಿ ಯಾವ ರೀತಿ ಕೂರಿಸ್ತೀವಿ ಅಂತ. ಸೊ ನೀವು ನೋಡಿ ಎಂಜಾಯ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಎಷ್ಟಂತೆ?
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ನಮಗೂ ಯೂಸ್ ಆಗುತ್ತೆ, ನಿಮಗೂ ನಮ್ಮ ವಿಡಿಯೋ ಮೂಲಕ ಒಂದು ಹೆಲ್ಪ್ ಆಗುತ್ತೆ, ಯಾವ ರೀತಿ ಮಾಡ್ಬೋದು ಆಚರಣೆ ಎಲ್ಲ ಅಂತ.
ಏನಂತ ಬಜ್ಜಿ ಮಾಡ್ಕೊಡಿ ಸರ್.
ಸೊ ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನಾಳಿದ್ದು ಗಣೇಶ ಹಬ್ಬ ಇರೋದ್ರಿಂದ ನಾನು ಆಫೀಸ್ ಮುಗಿಸ್ಕೊಂಡು ಇವತ್ತೇ ಗಣೇಶ ಬುಕ್ ಮಾಡಿಬಿಟ್ಟು ಬಂದ್ಬಿಡೋಣ, ಅಡ್ವಾನ್ಸ್ ಕೊಟ್ಟು ಅಂತ ಹೇಳ್ಬಿಟ್ಟು. ಸೊ ಆಫೀಸ್ ಮುಗಿಸ್ಕೊಂಡು ಅಂದವೇ ಹಾಗೆ ಲೈಬ್ರರಿ ಹತ್ರ ಗಣೇಶ ಎಲ್ಲ ಇಟ್ಟಿದ್ರು ತುಮಕೂರಲ್ಲಿ. ಸೊ ಹಾಗಾಗಿ ನೋಡ್ಬಿಟ್ಟು ತರೋಣ ಅಂತ ಹೋದ್ವಿ. ಎಷ್ಟು ಅದ್ಭುತವಾಗಿದೆ ಗಣೇಶ ಮೂರ್ತಿಗಳು ಅಂದರೆ, ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ ಗಣೇಶ ಮೂರ್ತಿಗಳು. ಈ ಸರ್ತಿ ಅಂತೂ ತುಂಬ ಗಣೇಶ ಮೂರ್ತಿ ಬಂದಿದೆ. ಎಲ್ಲಿಂದ ಎಲ್ಲಿ ನೋಡಿ ತುಮಕೂರಲ್ಲಿ ಬರೀ ಗಣೇಶಂದೇ ಹಾವಳಿ. ತುಂಬ ಚೆನ್ನಾಗಿದೆ ಪ್ರತಿಯೊಂದು ಅಷ್ಟೇ, ನೋಡೋದಕ್ಕೆ ಖುಷಿ ಆಗುತ್ತೆ. ಅದನ್ನು ಮಾಡಿರೋದಕ್ಕೆ ಕೊಡಬೇಕು, ಯಾಕಂದರೆ ಒಂದೇ ಒಂದು ದಿವಸ ಬರುತ್ತೆ ಗಣೇಶ ಹಬ್ಬ. ಸೊ ಅದಕ್ಕೋಸ್ಕರ ಅವರು ಅಷ್ಟು ಕಷ್ಟಪಟ್ಟು ಈ ರೀತಿ ಮೂರ್ತಿಗಳೆಲ್ಲ ಮಾಡಿರ್ತಾರೆ. ಸೊ ಇಷ್ಟು ಮೂರ್ತಿಲಿ ನಮ್ಮನೆಗೆ ಯಾವ ಮೂರ್ತಿ ಬರುತ್ತೋ ತಗೊಂಡೋಗೋಣ ಬನ್ನಿ. ನನಗೆ ಮಣ್ಣಿನ ಗಣಪತಿ ಇಡೋದಕ್ಕೆ ತುಂಬ ಆಸೆ, ಬಟ್ ಮಕ್ಕಳಿಗೆ ಕಲರ್ ಗಣಪತಿ ಇಡಬೇಕು, ನೋಡಬೇಕು ಅಂತ ತುಂಬ ಆಸೆ ಇರುತ್ತೆ. ಸೊ ನನ್ನ ಮಗನಿಗೋಸ್ಕರನೇ ನಾನು ಗಣಪತಿ ಇಡ್ತಿರೋದು. ಅವನು ಯಾವ ಗಣಪತಿ ತೋರಿಸ್ತಾನೋ ಅದನ್ನೇ ತೊಗೊಂಡೋಗೋಣ ಅಂತ ಹುಡುಕ್ತಾ ಇದ್ದೀನಿ.
ಹಾಂ, ನಾವು ತಗೊಂತೀವಿ.
ಫೈನಲಿ ಒಂದು ಗಣೇಶ ಮೂರ್ತಿನ ಸೆಲೆಕ್ಟ್ ಮಾಡಿದ್ವಿ. ಚಿಕ್ಕ ಗಣಪತಿನೇ ಇಡೋದು, ಯಾಕಂದರೆ ನಾವು ಮನೇಲೇ ಮುಳುಗಿಸೋದಲ್ವಾ, ಅಂದರೆ ಬಕೆಟಲ್ಲಿ ಮುಳುಗಿಸ್ತೀವಿ ಗಣೇಶನ. ಕೆರೆಗೆಲ್ಲ ತೊಗೊಂಡೋಗಿ ಬಿಡೋಕ್ಕಾಗಲ್ಲ, ಅಥವಾ ಯಾವುದೇ ರೀತಿ ಇಲ್ಲಿ ಬೆಂಗಳೂರಲ್ಲಿ ಇಟ್ಟೋಂಗೆ ಡ್ರಮ್ಮೆಲ್ಲ ಇಡಲ್ಲ. ಸೊ ಹಂಗಾಗಿ ಮನೇಲೇ ಬಿಟ್ಬಿಟ್ಟು ಆ ಮಣ್ಣನ್ನು ಪಾಟಲ್ಲಿ ಹಾಕಿ ಅದರಲ್ಲಿ ಒಂದು ಗಿಡ ಹಾಕಿ ಯೂಸ್ ಮಾಡ್ಕೋತೀನಿ.
ಹ್ಞೂ,
ನಾನು ಗಣೇಶ ಜೊತೆಗೆ ಗೌರಿನೂ ಇಡ್ತೀನಿ. ಸೊ ಇಬ್ಬರೂ ಸೇರಿಸೇ ಇಡೋದು.
ಹೌದು.
ಸೊ ಇದು ತುಂಬ ಪವರ್ಫುಲ್ ಗಣಪತಿನೇ ಅಂತ ಹೇಳ್ಬೋದು ನಾವು ಸೆಲೆಕ್ಟ್ ಮಾಡಿರೋದು.
ಹಾಂ,
ಆ ಗಣಪತಿನ ತರೋದಕ್ಕಾಗಲೇ ಇಲ್ಲ ನಮಗೆ, ಅಷ್ಟು ಮಳೆ ಬರ್ತಾಯಿದೆ, ಈಚೆ ಹೋಗೋಕ್ಕಾಗ್ತಿಲ್ಲ.
ಅಲ್ವಾ? ಹೌದು. ಕಮ್ಮಿ ಕಮ್ಮಿ ಬೀಳುತ್ತೆ.
ಸ್ಟಾಪ್ ಆಗಿದ್ದ ಮಳೆ ನಾವು ಹೊರಟಿದ ತಕ್ಷಣ ಶುರುವಾಗ್ತಿತ್ತು. ಸೊ ಫೈನಲಿ ನಮ್ಮ ಹತ್ರ ಬುಕ್ ಮಾಡಿಕೊಂಡು ಆಟೋಲಿ ಹೋಗಿ ಗಣಪತಿನ ಕರ್ಕೊಂಬಂದ್ವಿ. ನನ್ನ ಮಗನಿಗೂ ಅಷ್ಟೇ ಹೆಲ್ತ್ ಇಶ್ಯೂಸ್ ಆಗಿತ್ತಲ್ವ ತುಂಬ, ಅವನಿಗೆ ಸಡನ್ನಾಗಿ ಕಾಯಿಲೆ ಬಿದ್ದುಬಿಟ್ಟ, ಫುಡ್ ಪಾಯ್ಸನ್ ಆಗಿಬಿಟ್ಟು. ಒಂದು ಸ್ವಲ್ಪ ಹೊತ್ತು ಚೆನ್ನಾಗಿರ್ತಿದ್ದ, ಒಂದು ಸ್ವಲ್ಪ ಹೊತ್ತು ಹಿಂಗಾಗ್ತಿದ್ದ. ಡೈಲಿ ಆಸ್ಪತ್ರೆಗೆ ಹೋಗೋದು ಬರೋದು ಇದೇ ಆಯಿತು. ಅವನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಗಣಪತಿ ತೊಗೊಂಡು ಹೋಗ್ತಿದ್ದೀನಿ, ಎಲ್ಲ ಒಳ್ಳೇದು ಮಾಡ್ತಾರೆ ಗಣಪತಿ ಅಂತ ಹೇಳ್ಬಿಟ್ಟು.
ಎಲ್ಲಿ ಹೇಳು?
ಎಷ್ಟು ಮಳೆ ಗೊತ್ತಾ, ಪಾಪ ಗಣಪತಿ ಇಟ್ಟೋರ್ಗಂತೂ ತುಂಬ ಲಾಸ್ ಆಗಿರುತ್ತೆ ಇದರಿಂದ.
ಒಂದೇ ಅಲ್ಲ?
ಗಣಪತಿ ಮೂರ್ತಿನ ಮನೆ ಮುಂದೆ ತಗೊಂಡೋಗಿ ಅದಕ್ಕೆ ಒತ್ತಿರುವಂಥ ವಸ್ತ್ರ ತೆಗೆದು ಮನೇನ ತೋರಿಸ್ಬೇಕು. ಅದ್ರ ದೃಷ್ಟಿ ನಮ್ಮನೆಗೆ ಬಿದ್ದಾಗ ನಮಗೆ ಒಳ್ಳೆಯದಾಗುತ್ತೆ. ಸೊ ನಾನು ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ಈ ರೀತಿ ಮಂಟಪ ಎಲ್ಲ. ಮೀಶೋದಲ್ಲಿ ಆ ರೀತಿ ಹಿಂದೆ ಕಟ್ಟೋದು ಒಂದು ಸ್ಕ್ರೀನ್ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಸೊ ಇನ್ನು ಬೆಳಗ್ಗೆ ಎಲ್ಲ ಎದ್ದು ನಾನು ಕೆಳಗಡೆ ರಂಗೋಲಿ ಹಾಕ್ತಾಯಿದ್ದೀನಿ, ನನ್ನ ಹಸ್ಬೆಂಡ್ ತೋರಣ ಎಲ್ಲ ಕಟ್ತಾ ಇದ್ದಾರೆ. ನೈಟ್ ಫುಲ್ ಆ ರೀತಿ ಮಂಟಪ ರೆಡಿ ಮಾಡಿಕೊಂಡೆ. ಹಬ್ಬ ಅಲ್ವಾ, ಕಲರ್ ಹಾಕ್ತಾಯಿದ್ರೆ ಆಗುತ್ತಾ ಅಂತ ಕಲರ್ ಹಾಕ್ತಾಯಿದ್ದೀನಿ. 2 ಡೇಸ್ ಮುಂಚೆನೇ ಏನೇನು ಬೇಕೆಲ್ಲ ಶಾಪಿಂಗ್ ಮಾಡ್ಕೊಂಬಿಡ್ತೀನಿ ಗಣಪತಿಗೆ. ಯಾವುದಾದ್ರೂ ಮಿಸ್ ಆದರೂ ತರೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಗಂಧಕಿ ಅಂಗಡೀಲಿ ಏನೇನು ಬೇಕೋ ಎಲ್ಲ ತೊಗೋಬೋದು, ನೆಕ್ಸ್ಟು ಸ್ವೀಟ್ ಅಂಗಡೀಲಿ ಏನೇನು ಬೇಕೆಲ್ಲ ತೊಗೋಬೋದು, ನೆಕ್ಸ್ಟು ನಾವು ಮನೇಲಿ ಮಾಡಿಡೋದಕ್ಕೆ ಏನೇನು ಬೇಕೋ ಅದನ್ನು ಎಲ್ಲ ಮಾಡಿಕೊಂಡು ಇಟ್ಕೋಬಹುದು. ಸಿಂಪಲ್ ಆಗಿರಲಿ ಈ ರೀತಿ ಅಂತ ಹೇಳ್ಬಿಟ್ಟು ಚಿಕ್ಕ ರಂಗೋಲಿನೇ ಹಾಕ್ತೆ, ದೊಡ್ಡದೆಲ್ಲ ಹಾಕೋದಕ್ಕೆ ಟೈಮ್ ಆಗಲ್ಲ. ನೈಟ್ ಬಿಡೋಣ ಅಂದರೆ ಮಳೆ ಬಂದ್ಬಿಡ್ತು. ಅದಕ್ಕೆ ಮಾವ ಹೋಗಿ ಹಾಲು ತೊಗೊಂಡು ಬಂದರು. ಇನ್ನು ಈ ಪ್ಯಾಸೇಜೆಲ್ಲ ಕ್ಲೀನ್ ಮಾಡ್ಕೊಬೇಕು. ಈ ಬಾಗಿಲು ತೊಳೆದು ರಂಗೋಲಿ ಬಿಡೋದೇ ನಮ್ಮ ಮನೇಲಿ ಮಿನಿಮಮ್ 40 ಮಿನಿಟ್ಸ್ ಆಗೋಗುತ್ತೆ. ಡೈಲಿ ಅಷ್ಟೇ, ಕಲ್ಲರ್ ಹಾಕಿಲ್ಲ ಅಂದ್ರೂ ಅಷ್ಟೊತ್ತಾಗುತ್ತೆ. ನೆಕ್ಸ್ಟು ಗಣಪತಿ ಎಲ್ಲ ಇಟ್ಟು ನೋಡಿ ಈ ರೀತಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ನಾನು. ಅದು ಎಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಪಾಪುಗೆ ಹುಷಾರಿರಲಿಲ್ಲ. ಸೊ ಆ ಕಡೆ ಅವ್ರು ಬ್ಯುಸಿ ಆಗಿದ್ದರು, ಈ ಕಡೆ ನಾನು ಅಡುಗೆ ಮನೇಲಿ ಬ್ಯುಸಿ ಆಗಿದ್ದೆ. ಸೊ ಅದಕ್ಕೆ ಪ್ರತಿಯೊಂದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಈ ರೀತಿ ಕೂರಿಸಿದ್ದೀನಿ. ಮೊದಲು ಒಂದು ಚೇರ್ ಹಾಕ್ಬಿಟ್ಟು ಅದ್ರ ಮೇಲೆ ಬಾಳೆ ಎಲೆ ಹಾಕ್ಬಿಟ್ಟು ಮಡಿ ಬಟ್ಟೆ ಹಾಕ್ಬಿಟ್ಟು ಬಾಳೆ ಎಲೆ ಹಾಕಿ ಅಕ್ಕಿ ಹಾಕಿ ಗಣೇಶ ಮೂರ್ತಿನ 1 ರೂಪಾಯಿ ಕಾಯಿನ ಇಟ್ಬಿಟ್ಟು ಕೂರಿಸ್ತೀನಿ ಗೌರಿ ಗಣೇಶನ. ಆಮೇಲೆ ಗೆಜ್ಜೆ ವಸ್ತ್ರ ಹಾಕ್ಬಿಟ್ಟು ಹಾರ ಎಲ್ಲ ಏನೇನು ತೊಗೊಂಬಂದಿದ್ದೀವಿ ಎಲ್ಲ ಅಲಂಕಾರ ಮಾಡಿ ಗೌರಿಗೆ ಬಾಗ್ಣದ ಐಟಮ್ ಎಲ್ಲ ಇಟ್ಟು ಬಳೆ ಇಟ್ಟು ಮಡ್ಲಕ್ಕಿ ಇಟ್ಟು ಪೂಜೆಗೆ ಇಡ್ತೀನಿ. ನನಗೆ ಮದುವೆ ಆಗಿ ಹೊಸ್ತ್ರಲ್ಲಿ ಒಂದು ಚಿಕ್ಕ ಗಣಪತಿ ಸಿಕ್ಕಿತ್ತು. ಸೊ ಆ ಗಣಪತಿನೂ ಇಟ್ಬಿಟ್ಟು ಅಭಿಷೇಕ ಎಲ್ಲ ಮಾಡ್ತೀನಿ. ಸೊ ಇವತ್ತು ಅಂದರೆ ಈ ಸತಿ ಅಭಿಷೇಕ ಎಲ್ಲ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅವಾಗೇ ಹೇಳಿದ್ನಲ್ಲ ನನಗೆ ಟೈಮ್ ಸ್ವಲ್ಪ ಕಡಿಮೆ ಇತ್ತು, ಪಾಪುಗೆ ಹುಷಾರಿರಲಿಲ್ಲ, ಎಲ್ಲ ಕೆಲಸನೂ ಮಾಡೋಕ್ಕೆ ಸ್ವಲ್ಪ ತಡ ಆಗ್ತಿತ್ತು. ಯಾಕಂದರೆ ಟೈಮಿಂಗ್ಸ್ ಕೊಟ್ಟಿದ್ದರು ಗಣಪತಿ ಇದೇ ವೇಳೆ ಕೂರಿಸ್ಬೇಕು ಅಂತ, ಅದೇ ಮುಹೂರ್ತದಲ್ಲಿ ಕೂರಿಸ್ದೆ. ಸೊ ಕಡಲೆ ಉಸ್ಲಿ ಮಾಡಿ ಬೆಳಗ್ಗೆ ಇಟ್ಟಿದ್ದೆ. ನೆಕ್ಸ್ಟು ಗಣಪತಿಗಿಷ್ಟ ಅಂತ ಲಡ್ಡು ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಅಂತ. ಮೋತಿಚೂರ್ ಲಡ್ಡು ಹೆಂಗೆ ಬರುತ್ತೋ ಏನೋ ಅಂತ. ಬಟ್ ತುಂಬ ಎಣ್ಣೆ ಎಳ್ಕೊಳ್ಳುತ್ತೆ ಇದು, ಕಡಲೆ ಹಿಟ್ಟು ಸರಿ ಇಲ್ಲ ಅನಿಸುತ್ತೆ.
ಚೆನ್ನಾಗಿರೋ ಕ್ವಾಲಿಟಿ ಇರೋ ಕಡಲೆ ಹಿಟ್ಟು ತೊಗೊಂಡು ನೀವು ಮೋತಿಚೂರು ಲಡ್ಡು ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಬಟ್ ಲಡ್ಡು ಎಲ್ಲ ಖಾಲಿಯಾಗಿದೆ, ಚೆನ್ನಾಗಿತ್ತು, ತಿಂದರು ಎಲ್ಲರೂ. ಸ್ವಲ್ಪ ಎಣ್ಣೆ ಜಾಸ್ತಿ ಇಟ್ಕೊಳ್ಳುತ್ತೆ, ಆಯಿಲ್ ಅಷ್ಟು ಒಳ್ಳೇದಲ್ವಲ್ಲ ಬಾಡಿಗೆ, ಅದಕ್ಕೆ ಹೇಳ್ತಾ ಇರೋದು.
ಪಾಪು ಹುಷಾರಿರ್ಲಿಲ್ವಲ್ಲ, ನೈವೇದ್ಯಕ್ಕೆ ಬರೀ ಕಡಲೆ ಉಸ್ಲಿ ಮಾಡಿದ್ದೆ.
ಹ್ಞೂ
ಈಗ ಎರಡನೇ ಪೂಜೆ ಮಾಡಬೇಕು, 2 ಗಂಟೆಗೆ ಎರಡನೇ ಪೂಜೆ ಮಾಡಬೇಕು.
ಹ್ಞೂ
ಆವಾಗ ಮೋತಿಚೂರ್ ಲಡ್ಡು, ಸಂಜೆ ಮೋದಕ ಮಾಡಿ ಬುತ್ತಿ ಕಟ್ಟಿ ಗಣೇಶನ ಇದು ವಿಸರ್ಜನೆ ಮಾಡೋದು.
ಹ್ಞೂ ಸರಿ ಸರಿ.
3 ಪೂಜೆ ಆಗುತ್ತಲ್ಲ, ಕರ್ಜಿಕಾಯಿ ಎಲ್ಲ.
ಹ್ಞೂ ಹ್ಞೂ
ಗಣೇಶನ ಇಟ್ಟಾಗ 3 ಪೂಜೆ ಮಾಡಬೇಕು 3 ಟೈಮಲ್ಲೂ. ಸೊ 3 ಟೈಮಲ್ಲೂ ಒಂದೊಂದು ನೈವೇದ್ಯ ಇಟ್ಟು ಸಂಜೆ ವಿಸರ್ಜನೆ ಮಾಡಬಹುದು.
ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು ನಾನು, ಇದು ಯೂಟ್ಯೂಬ್ ನೋಡೇ ಟ್ರೈ ಮಾಡ್ತಿರೋದು, ಗೊತ್ತಿಲ್ಲ ಹೆಂಗೆ ಬರುತ್ತಂತ.
ಹ್ಞೂ ಹ್ಞೂ.
ನಮ್ಮ ಮನೇಲಿ ಯಾವಾಗ ಹಬ್ಬ ಮಾಡಕ್ಕೆ ಹೋದ್ರು ನಮ್ಮ ಚಕ್ರವರ್ತಿದೇ ಪ್ರಾಬ್ಲಮ್. ಅವ್ನಿಗೆ ಇವತ್ತು ಹುಷಾರಿಲ್ಲ, ಆಸ್ಪತ್ರೆಗೆ ಕರ್ಕೊಂಡೋಗಿ ಬಂದು ಮಾಡ್ತಿರೋದು. ಮಾಡೋಕ್ಕೆ ಒಂಥರ ಇಂಟ್ರೆಸ್ಟ್ ಇರಲ್ಲ, ಪದ್ಧತಿ ನಡೆಸ್ಕೊಂಬಂದಿದ್ದೀವಲ್ಲ, ಸೊ ಹಂಗಾಗಿ ಮಾಡಲೇಬೇಕು, ದೇವ್ರನ್ನ ಬಿಡೋಕ್ಕಾಗಲ್ವಲ್ಲ. ಸಂಜೆ ಅಷ್ಟರಲ್ಲಿ ಆ ಗಣೇಶ ಅವನಿಗೂ ಹುಷಾರು ಮಾಡಿಬಿಟ್ರೆ ನೆಮ್ಮದಿಯಿಂದ ಪೂಜೆ ಮಾಡ್ಬೋದು. ಸೀಸನ್ ನಮ್ಗೆ ಏನು ಮಾಡೋಕ್ಕಾಗಲ್ಲ. ಎಷ್ಟು ಮಕ್ಕಳು ಬಂದಿದ್ರು.
ಈ ರೀತಿ ತುಪ್ಪ ಎಲ್ಲ ಹಾಕ್ಕೊಂಡು ಸಕ್ಕರೆ ಪಾಕಕ್ಕೆ ನಾವು ಕರೆದಿರ್ತಕ್ಕಂಥ ಬೂಂದಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ನೆಕ್ಸ್ಟು ಅದಕ್ಕೆ ಗೋಡಂಬಿ ದ್ರಾಕ್ಷಿ ಹಾಕಿ ಉಂಡೆ ಕಟ್ಕೊಬೋದು. ಅಥವಾ ಕರ್ಬೂಜ ಬೀಜ ಇರುತ್ತಲ್ಲ, ಸೊ ಅದನ್ನು ಯೂಸ್ ಮಾಡ್ಕೊಬೋದು ಲಡ್ಡು ಮೇಲೆ, ತುಂಬ ಚೆನ್ನಾಗಿರುತ್ತೆ.
ಗೋಡಂಬಿ ದ್ರಾಕ್ಷಿ.
ಅದು ಸ್ವಲ್ಪನೂ ಎಣ್ಣೆ ಎಳ್ಕೊತಾ ಇಲ್ಲ, ಎಲ್ಲ ಆ ಥರ ಬಿಡ್ತಾ ಇದೆ ಪಾಕ ಎಣ್ಣೆ ಎರಡೂ. ಅದಕ್ಕೆ ಕಟ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಮೇಲೆ ಇಟ್ಟರೆ ಅದು ನೀಟಾಗಿ ಎಣ್ಣೆ ಎಲ್ಲ ಹೋಗುತ್ತೆ. ಆವಾಗ ನಾವು ತಿನ್ನೋಕ್ಕೂ ಇದಾಗುತ್ತೆ ನಮಗೆ. ಫೈನಲಿ ಮೋತಿಚೂರು ಲಡ್ಡು ಮಾಡಿ ಗಣೇಶಂಗಿಟ್ಟು ಪೂಜೆ ಮಾಡಿದೆ. ನೆಕ್ಸ್ಟು ನಾನು ಮೋದಕ ಮಾಡ್ತಾಯಿದ್ದೀನಿ, ನಮ್ಮತ್ತೆ ಕರ್ಜಿಕಾಯಿ ಮಾಡ್ತಿದ್ದಾರೆ. ಬೆಳಗ್ಗೆನೇ ಅಂದರೆ ಮಕ್ಳಿಗೆ ಹುಷಾರಿಲ್ಲ ಅಂದರೆ ಯಾರಿಗೂ ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಆಗಲ್ಲ. ಯಾಕಂದರೆ ಮಕ್ಕಳು ಚೆನ್ನಾಗಿ ಮಕ್ಳಿಗೋಸ್ಕರ ತಾನೇ ಮಾಡ್ತೀವಿ. ಅವನಿಗೆ ತಂದಿದ್ದು ಹೊಸ ಬಟ್ಟೆನೂ ಹಾಕಿಲ್ಲ ಪಾಪ, ಅವನಿಗೆ ಇನ್ನೂ ಸ್ನಾನನೂ ಸಹ ಮಾಡಿಸಿಲ್ಲ ನಾನು.
ಅಮ್ಮ ಕಡುಬು ಮಾಡ್ತಿದ್ದೆ.
ಸಖತ್ ಬೇಜಾರಾಗ್ತಿತ್ತು ನನಗೆ ಈ ವರ್ಷ.
ಕಡುಬು ಏನದು?
ಪ್ರತಿ ವರ್ಷ ಗಣಪತಿ ಹಬ್ಬದಲ್ಲಿ ನಾವು ಗಣಪತಿಗೆ ನೈವೇದ್ಯ ಇಟ್ಟಿದ್ದನ್ನೆಲ್ಲ ಎತ್ಕೊಂಡು ಎತ್ಕೊಂಡು ತಿಂತಿದ್ದ.
ಅಲ್ಲ, ನೀನು ಮೋದಕ ಮಾಡ್ತಿದ್ಯಾ, ಅಮ್ಮ ಕಜ್ಜಿಕಾಯಿ ಮಾಡ್ತಾಯಿದೆ.
ಈ ವರ್ಷ ಏನೂ ತಿನ್ನೋಕ್ಕಾಗ್ತಿಲ್ಲ ಅವನಿಗೆ. ಯಾಕೆ ಹಿಂಗಾಯಿತು ಅಂತಲೇ ಗೊತ್ತಿಲ್ಲ. ಅಂದರೆ ನಮ್ಮ ಚಕ್ರವರ್ತಿ ಒಬ್ಬನೇ ಅಲ್ಲ, ತುಂಬ ಮಕ್ಳಿಗೂ ಹೆಲ್ತ್ ಇಶ್ಯೂಸ್ ಆಗಿದೆ.
40 ರೂಪಾಯಿ ಕೊಟ್ಟರೆ ದೇನಕ್ಕೆ ಮತ್ತೀಗ ನಾವು?
ಎಷ್ಟು ಜನ ಅಂದರೆ ನಮ್ಮ ಟೋಕನೇ 45, 50 ಏನೋ ಬರುತ್ತೆ, ಅಷ್ಟು ಜನ ಮಕ್ಕಳು ಬಂದಿದ್ದರು.
ಹಾಂ,
ಹಬ್ಬ ಅಂದರೂ ಎಲ್ಲ ಕ್ಲಿನಿಕ್ಸು ಓಪನ್ ಇದೆ.
ಮೋಸನಾ?
ಅಂದರೆ ಈ ಸೀಸನ್ನೇ ಹಂಗೆ ಅನಿಸುತ್ತೆ.
ಮೋದಕ ಗಣಪತಿಗೆ.
ಇವನೊಬ್ನೇ ನಮ್ಮ ಮನೇಲಿ ಸ್ನಾನ ಮಾಡಿಲ್ಲ, ಗಬ್ಬ ಗಬ್ಬ ಇವನು. ರೆಡಿ ಆಗಿಲ್ಲ, ಹಂಗೆ ಇದ್ದಾನೆ. ಏಯ್ ಇಲ್ಲ, ಯಾರೇ ಏನಾಯ್ತು ಆಗ್ಲೇ?
ಚೆನ್ನಾಗಿರ್ತಾನೆ, ಹಿಂಗೆ ಸಡನ್ನಾಗಿ ಸುಸ್ತಾಗಿ ಮಲ್ಕೊಂಬಿಡ್ತಾನೆ. ಒಂಥರ ಭಯ ಭಯ ಆಗ್ಬಿಡುತ್ತೆ ನಮಗೇನೆ ಮಕ್ಳಿಗೆ ಹಿಂಗಾದಾಗ.
ಏನಾಯ್ತು? ಜ್ವರನ? ಮಲ್ಕೋತೀಯಾ? ಮಲ್ಕೋ,
ಫಸ್ಟ್ ಟೈಮ್ ನನ್ನ ಹಸ್ಬೆಂಡು ಕರ್ಜಿಕಾಯಿ ಮಾಡ್ತೀನಿ ನಾನು ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಿದ್ದಾರೆ.
ಚೆನ್ನಾಗಿ ಅರಿಬೇಕು. ನಮ್ಮ ಮನೆ ಪೇಷಂಟ್ ಆಗ್ಬಿಟ್ಟು ಅವನೇ, ಯಾವಾಗೂ ಕಾಯಿಲೆ ಪುಟ್ಟ. ಒಂದೇ ಒಂದು ಹಬ್ಬ ನೆಮ್ಮದಿಯಾಗಿ ಮಾಡಕ್ ಬಿಡಲ್ಲ, ಒಂದು ಹಬ್ಬ ನೆಮ್ಮದಿಯಾಗಿ ಮಾಡಕ್ ಬಿಡಲ್ಲ ಇವನು ನಮಗೆ.
ನಮ್ಮ
ಸಾಕು. ಜೈ ಗಣೇಶ. ಗಟ್ಟಿಗೆ ಕುಡಿ ಕುಡಿ ಕೊಡ್ರಿ. ಗಣೇಶಪ್ಪನ್ ಮಾಡು ಶಿವಪ್ಪನ್ ಮಾಡ್ತೀಯಾ? ಕೊಡ್ರಿ ಬೇಡ.
ಅದು ಕಡಿಯೋಕ್ಕಾಗಲ್ಲ ಅದನ್ನು ಕಡ್ದಾದ್ಮೇಲೆ ಇದು ಮೇಗಡೆ ಬೇರೆ ಇದೆಯಲ್ಲ ಅದು.
ಅದಕ್ಕೆ ಇದನ್ನ ಇಷ್ಟು ಮಾಡಬೇಕು.
ಹಾಂ, ಚಿಕ್ಕದು ಮಾಡಬೇಕು, ದಪ್ಪದು ಮಾಡಿದ್ರೆ ಕಡಿಯೋಕ್ಕಾಗಲ್ಲ.
ಎಷ್ಟಾಯಿತು? 1 2 3 4 5 6 7 8 9 10 11 ಇದೆ.
21 ಮೋದಕ ಮಾಡಿ ದೇವ್ರಿಗೆ ನೈವೇದ್ಯ ಇಟ್ವಿ, ಮತ್ತು ಕರ್ಜಿಕಾಯಿ ಸಹ ಮಾಡಿಬಿಟ್ಟು ಇಟ್ಟಿದ್ದೀವಿ. ಸೊ ಎಲ್ಲ ಸ್ವೀಟು ಮಾಡಿಟ್ಟಂಗಾಯಿತು. ಇನ್ನು ಕೋಡ್ಬಳೆ ಚಕ್ಲಿ ಎಲ್ಲ ನಾನು ಅಂಗಡಿಯಿಂದ ತೊಗೊಂಬಂದಿದ್ದೆ, ಫ್ರೆಶ್ಶಾಗಿ ಮಾಡಿಕೊಡ್ತಾರೆ ಇಲ್ಲಿ ದೇವ್ರಿಗೆ ಅಂತಲೇ, ಅದಕ್ಕೆ ಅಲ್ಲಿಂದನೇ ತಂದಿಟ್ಟಿದ್ದೆ. ನಮ್ಮ ಮನೇಲಿ ಗೌರಿ ಹಬ್ಬಕ್ಕೆ ಒಬ್ಬಟ್ಟು ಮಾಡಿಬಿಡ್ತಾರೆ, ಗಣೇಶ ಹಬ್ಬಕ್ಕೆ ಏನು ಮಾಡೋದಿಲ್ಲ, ಮಾಮೂಲಿ ಕರ್ಜಿಕಾಯಿ. ಸೊ ಅವ್ರು ನನ್ನ ಮದುವೆಗೆ ಮುಂಚೆಯಿಂದನೂ ಹಂಗೆ ಅಂತ ಮಾಡ್ಕೊಂಬಂದಿರೋದು. ನಾನು ತುಂಬ ಸತಿ ಗಣೇಶ ಹಬ್ಬದ ದಿನ ಮಾಡೋಣ ಅಂತ ಹೇಳಿದೆ ನಮ್ಮ ಅತ್ತೆಗೆ. ಸೊ ನಾವು ಅವಾಗಿಂದ ಗೌರಿ ಹಬ್ಬಕ್ಕೆ ಮಾಡೋದು, ಗಣೇಶ ಹಬ್ಬಕ್ಕೆ ಕರ್ಜಿಕಾಯಿ ಮಾಡ್ತೀವಿ ಅಂತ ಹೇಳಿದ್ರು. ಸೊ ಅದಕ್ಕೆ ಬಿಡು ಇನ್ನೇನು ಪರವಾಗಿಲ್ಲ ಅಂತೇಳಿ ಒಬ್ಬಟ್ಟೊಂದು ತಂದು ಇಡಬೇಕಿತ್ತು ದೇವ್ರಿಗೆ, ಅದೊಂದು ಮಿಸ್ ಆಯಿತು. ಮೋದಕ, ಲಡ್ಡು, ಕರ್ಜಿಕಾಯಿ ಎಲ್ಲ ಇಟ್ಟಿದ್ದೀನಲ್ವ, ಸೊ ಗಣೇಶಂಗೆ ಇಷ್ಟವಾಗಿದ್ದೆಲ್ಲ ಇಟ್ಟಿದ್ದೀನಿ. ಮತ್ತು ಕಡಲೆಕಾಳು ಉಸ್ಲಿ, ಸೊ ಗಣೇಶ ಇಷ್ಟಪಡ್ತಾರೆ ಅಂದ್ಕೊಂಡಿದ್ದೀನಿ. ಈ ವರ್ಷದಿಂದ ಆದರೂ ನಮಗೆ ಎಲ್ಲ ಒಳ್ಳೆಯದಾಗಿ ಎಲ್ಲ ಅನುಗ್ರಹ ಆಗಲಿ ಅಂತ ಆ ಗಣಪತಿನ ಮತ್ತು ಆ ಗೌರಮ್ಮನ ಕೇಳ್ಕೊತೀವಿ. ಸೊ 6 ಗಂಟೆಲಿ ಪೂಜೆ ಮಾಡಬೇಕೆಲ್ಲ, ನಮ್ಮ ಹಸ್ಬೆಂಡೇ ಪೂಜೆ ಮಾಡ್ತಿದ್ದಾರೆ.
ಹಾಂ.
ಇನ್ನು ಗಣಪತಿ ಮುಂದೆ ಶ್ಲೋಕ ಹೇಳ್ಬಿಟ್ಟು ಪೂಜೆ ಎಲ್ಲ ಮಾಡಿ ಸಂಜೆ ಆಯ್ತಲ್ಲ, ಒಂದು 3 ಜನ ಮುತ್ತೈದೆಯರನ್ನ ಕರೆದು ಅವರಿಗೆ ಕುಂಕುಮ ಕೊಡೋಣ ಅಂತ ಕರೆದ್ಬಿಟ್ಟು ಕೊಟ್ವಿ. ನೆಕ್ಸ್ಟು ಲಾಸ್ಟಿಗೆ ಈ ರೀತಿ ದೃಷ್ಟಿ ತೆಗಿತಾ ಇದ್ದೀವಿ, ನಾನು ನಮ್ಮ ಅತ್ತೆ ಇಬ್ಬರು ಸೇರಿಕೊಂಡು ಗಣಪತಿಗೆ. ಆಗಲೇ 9 ಗಂಟೆ ಆಗಿದೆ, ಗಣಪತಿ ವಿಸರ್ಜನೆ ಮಾಡಬೇಕಲ್ಲ, ಸೊ ಅದಕ್ಕೆ ಮುಂಚೆನೇ ನಾನು ಮಧ್ಯಾಹ್ನ ನನ್ನ ಮಗನ ಕೈಲಿ ಬೆಲ್ಲದ ಆರತಿ ಮಾಡಿಸ್ತೀನಿ. ಗಣಪತಿಗೆ ಬೆಲ್ಲದ ಆರತಿ ಅಂದರೆ ತುಂಬ ಇಷ್ಟ. ಜೋಡಿ ಬೆಲ್ಲದ ಆರತಿನ ಬೆಳಗಿಸಿ ಅವನ ಕೈಲೇ ಪೂಜೆ ಮಾಡಿಸಿದ್ದೆ.
ಪೂಜೆ ಮಾಡ್ಬಿಟ್ಟು ಕಡ್ಡಿ ಸಣ್ಣ
ಹ್ಞೂ.
ಲಾಸ್ಟಲ್ಲಿ ಬಿಡ ಪೂಜೆ ಕಡ್ಡಿ ಹಚ್ಬೇಕಾ ಇನ್ನೊಂದ್ಸತಿ?
ಹ್ಞೂ, ಗಡ್ಡೆ.
ಗಣೇಶ ಎಲ್ಲ
ಚಿಕ್ಕ ಗಣಪತಿಲಿ ಬಂದು ಕುತ್ಕೊಳ್ಳಪ್ಪ ಗಣೇಶ ಅಂತ ಹೇಳ್ಬಿಟ್ಟು ಆ ಚಿಕ್ಕ ಗಣಪತಿನ ದೇವ್ರ ಮನೇಲಿಟ್ಟು ನಂತರ ಈ ಗಣಪತಿನ ವಿಸರ್ಜನೆ ಮಾಡ್ತೀವಿ. ಮಕ್ಕಳದ್ದೆಲ್ಲ ಒಂದೇ ಒಂದು ಬೇಡಿಕೆ ಅಂದರೆ ಗಣಪತಿನ ನೀರಲ್ಲಿ ಬಿಡಬೇಡಿ, ಇವತ್ತಿರಲಿ ಇವತ್ತಿರಲಿ ಅಂತ ಕೇಳ್ಕೊಳ್ಳೋದು. ನನಗೆ ಇತ್ತೀಚೆಗೆ ಒಂದು ಆಫೀಸಲ್ಲಿ ಕೆಲಸ ಸಿಕ್ಕಿದೆ. ಸೊ ಆಫೀಸ್ಗೆ ಹೋಗಬೇಕು, 2 ಡೇಸ್ ಅಷ್ಟೇ ರಜಾ ಕೊಡೋದು, ಸ್ಯಾಟರ್ಡೆ ಸಂಡೇ ರಜೆ ಇರುತ್ತೆ. ಅಷ್ಟರಲ್ಲಿ ನಾನು ಹಬ್ಬ ಮುಗಿಸ್ಕೊಬೇಕು. ಅದಕ್ಕೋಸ್ಕರ 3 ದಿನ ಎಲ್ಲ ಇಟ್ಟು ಪೂಜೆ ಮಾಡೋದಾದರೆ ತುಂಬ ನೇಮ ನಿಷ್ಠೆಯಿಂದ ಮಾಡಬೇಕು. ನಾನು ಆಫೀಸ್ಗೆ ಹೋಗೋದು ಇಲ್ಲಿ ಮೇಂಟೈನ್ ಮಾಡೋಕ್ಕಾಗಲ್ಲ, ಪೂಜೆ ಎಲ್ಲ ಮಾಡೋದೆಲ್ಲ. ಸೊ ಅದಕ್ಕೆ ಇವತ್ತೇ ಬಿಡ್ತಾಯಿದ್ದೀನಿ.
ಮಗುನ್ ಥರ ಎತ್ಕೊಂಡ್ಬರ್ತೀನಿ, ವಾಪಸ್ ನೀರಿಗೆ ಬಿಡ್ಬೇಕಾದ್ರೆ ಸಖತ್
ಅದೇ ಹೇಳ್ತಾ ಇದ್ದೆ ನಾನು, ಚಿಕ್ಕ ಪಾಪು ಥರ ಕೈಲಿ ಹಿಡ್ಕೊಂಡು ಮಗು ಥರ ಕರ್ಕೊಂಬಂದು ವಾಪಸ್ ಕಳಿಸೋವಾಗ ತುಂಬ ಬೇಜಾರಾಗುತ್ತೆ. ಗಣಪತಿನ ನಮ್ಮಲ್ಲೊಬ್ರು ಆಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಗೌರಿ ಗಣೇಶ ಇಬ್ಬರೂ ತಾಯಿ ಮಗುನಿಬ್ರೂ ಕೂರಿಸ್ತೀವಿ. ನನ್ನ ಮಗ ನನ್ನ ಕಾಯಿಲೆಲ್ಲ ವಾಸಿ ಮಾಡಪ್ಪ ಅಂತ ಮಂಚ್ ಚಾಕ್ಲೇಟ್ ಇಟ್ಟಿದ್ದಾನೆ ಗಣಪತಿಗೆ.
ನಮ್ಮ ಮನೆ ಗಣಪತಿ ಇಷ್ಟ ಆಯ್ತಾ?
ಮಹಾರಾಜ್ ಕಿ ಜೈ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ.
ಇನ್ನು ಪೂಜೆ ಸಾಮಾನೆಲ್ಲ ಈಚೆ ಇಟ್ಟು ಬಂದಿದ್ದೀನಿ.
ಇಲ್ಲಿಡಮ್ಮ ನನ್ನ ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ನಂತರ ಗೌರಿ ಗಣೇಶ ಇಬ್ಬರೂ ಜೊತೆಗೆ ಕರ್ಕೊಂಡು ಹೋಗ್ತಿದ್ದೀವಿ.
ಹಿಂಗೋಗ್ಬೇಕಾ? ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ. ಇವಾಗ ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ಅಷ್ಟು ಇಲ್ಲೂ ಪೂಜೆ ಮಾಡಿ ನಂತರ ನೀರಲ್ಲಿ 3 ಸತಿ ಮುಳುಗಿಸಿ ವಿಸರ್ಜನೆ ಮಾಡಬೇಕು.
ಇದೆ ನೋಡು.
ಸೊ ಈ ರೀತಿಯಾಗಿ ಗಣೇಶನ ವಿಸರ್ಜನೆ ಮಾಡಿದ್ವಿ. ಇದು ಗೌರಿ ಗಣೇಶ ಹಬ್ಬದ ವ್ಲಾಗ್ ಆಗಿತ್ತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಆ ಗೌರಿ ಗಣೇಶ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಕೊನೆಯದಾಗಿ ಗಣೇಶ ಮೂರ್ತಿನ ವಿಸರ್ಜನೆ ಮಾಡ್ತಾ ಇದ್ದೀನಿ. ನಮ್ಮ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆ ತನಕ ನೋಡಿದ್ದಕ್ಕೆ ತಮ್ಮೆಲ್ರಿಗೂ ಧನ್ಯವಾದಗಳು. ಇದೇ ರೀತಿ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವಿಡಿಯೋಗೋಸ್ಕರ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. Thank you for watching.
Jai ಬೋಲೋ ಮಹಾರಾಜ್ ಗಣಪತಿ ಕಿ. ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ, ಗಣಪತಿ ಬಪ್ಪ ಮೌರ್ಯ, ಮಂಗಳ ಮೂರ್ತಿ ಮೌರ್ಯ.
ಗಣಪತಿ ಬಪ್ಪ ಮೋರಿಯ, ಮಂಗಲ ಮೂರ್ತಿ ಮೋರಿಯ. ಜಯ ಗಣೇಶ, ಜಯ ಗಣೇಶ, ಜಯ ಗಣೇಶ, ಜೈ ಗಣೇಶ.
ಜೈ ಗಣೇಶ, ಜೈ ಗಣೇಶ. ಓಡ್ ಬರಪ್ಪ. ಓಂ ಗಣೇಶಾಯ ನಮಃ. ಜೈ ಅಭಿಷೇಕ ಜಗನ್ಮಾತೆ ಗೌರಮ್ಮ. ಸರಿ.